ಇಷ್ಟೆಲ್ಲ ವಿಜ್ಞಾನ ತಂತ್ರಜ್ಞಾನ ಮುಂದುವರೆದಂತಹ ದೇಶದಲ್ಲಿ ಒಬ್ಬ ಆರೋಪಿಯನ್ನ, ಇಷ್ಟು ವಿಕೃತ ಕಾಮಿ ಆರೋಪಿಯನ್ನ ಒಬ್ಬನ್ನ ಕರ್ಕೊಂಡ್ ಬರಕ್ಕೆ ಸಾಧ್ಯ ಆಗಿಲ್ಲ ಅಂತಂದ್ರೆ ನಾವು ಇಡೀ ದೇಶನೇನೆ ನಮ್ಮ ಕೇಂದ್ರ ಸರ್ಕಾರದವರು ತಲೆ ತಗ್ಗಿಸ್ಬೇಕಾಗಿರುವಂತ ವಿಚಾರ ಇದು. ಯಾಕೆಂದ್ರೆ ತುಂಬಾ ನೋವು, ತಳಮಳ, ಒದ್ದಾಟ, ಒಂದ್ ರೀತಿ ವಿಷಾದದ ಸಂಗತಿ. ಹಾಸನದ ಮೇಲೆ ಒಂದು ಸುನಾಮಿಯ ರೀತಿ ಈ ಪ್ರಸಂಗ, ಪ್ರಜ್ವಲ್ ರೇವಣ್ಣ ಅವರು ನಡೆಸಿದ್ದಂತಹ ಲೈಂಗಿಕ ದೌರ್ಜನ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳು ಮತ್ತೆ ಫೋಟೋಗಳು ಮತ್ತೆ ವಿಡಿಯೋ ಕ್ಲಿಪ್ಪಿಂಗ್ಸ್ಗಳು, ವಿಡಿಯೋ ಕಾಲ್ ಕ್ಲಿಪ್ಪಿಂಗ್ಸ್ಗಳು ಇವೆಲ್ಲ ಬಿಡುಗಡೆ ಆದ ನಂತರ ನಮಗೆ ಕಂಡು ಕೇಳಿರಿ ಕೇಳಲಿ ಅರಿಯದಂತಹ ಒಂದು ಆ ವಿಷಾದದ ಇದಕ್ಕೆ ಹಾಸನ ಬಂದು ನಿಲ್ತು ಅಂತ ನಾನು ಭಾವಿಸ್ತೀನಿ. ನಾವು ಅದುವರೆಗೂ ಇದನ್ನ ಈ ತರದ ಈ ಪ್ರಮಾಣದ ಲೈಂಗಿಕ ದೌರ್ಜನ್ಯ ಒಬ್ಬ ವ್ಯಕ್ತಿಯಿಂದ ಆಗಿರುವಂಥದ್ದು ನಾವೆಲ್ಲೂ ಕೇಳೂ ಇರ್ಲಿಲ್ಲ, ನೋಡೂ ಇರ್ಲಿಲ್ಲ, ಅರಿತೂ ಇರ್ಲಿಲ್ಲ ಈ ತರದನ್ನ. ಆ ಒಂದು ದಿಗ್ಭ್ರಾಂತಿ ಆಗಿದ್ದು ನಮ್ಗೆಲ್ರಿಗೂ ಅಂದ್ರೆ ಹಾಸನದ ಬಹಳಷ್ಟು ಹೆಣ್ಮಕ್ಳು, ಅದರಲ್ಲೂ ಸಾಮಾಜಿಕವಾಗಿ ತೊಡಗಿಸ್ಕೊಂಡಂತಹ ಪಕ್ಷದಲ್ಲಿ ಇರುವಂತಹ ಕೆಲವು ಹೆಣ್ಮಕ್ಳುಗಳು ಇದ್ರಲ್ಲಿ ತೊಡಗಿಸ್ಕೊಂಡು ಈ ಇದ್ರಲ್ಲಿ ಸಿಗಾಕೊಂಡಿದ್ದಾರೆ ಅಂತ ಅವ್ರದ್ದು ಬಹಿರಂಗ ಆಗಿದೆ ಅಂತ ಗೊತ್ತಾದಾಗ ನಮ್ಗೆ ತುಂಬಾ ಸಂಕಟ ಆಯ್ತು. ಆ ಆ ನಂತರದ ಅದು ವಿಡಿಯೋ ಕೂಡ ಮಾಡಿ ಅದು ತನ್ನ ನಿರ್ಲಕ್ಷ್ಯದಿಂದ ಈ ರೀತಿ ಬೇರೆ ಬೇರೆ ಕಡೆಗೆ ಹರಿದಾಡಕ್ ಸಾಧ್ಯ ಆಗಿದ್ದು, ಮತ್ತೆ ಚುನಾವಣೆಗೆ ಒಂದ್ ಮೂರ್ನಾಲ್ಕು ದಿನ ದಿನ ಇರುವಂತಹ ಸಂದರ್ಭದಲ್ಲಿ ಇದನ್ನ ದುರುದ್ದೇಶದಿಂದ ಯಾರು ಇದನ್ನೆಲ್ಲ ಹಂಚಿದ್ದು ನಮ್ಗೆ ಗೊತ್ತಿಲ್ಲ, ಯಾರು ಸಂಗ್ರಹಿಸಿ ಇಟ್ಕೊಂಡಿದ್ರು, ಯಾರು ಇದನ್ನೆಲ್ಲ ಹಂಚಿದ್ರು, ಇದ್ರ ಹಿಂದಿನ ಕುತಂತ್ರಗಳು ಏನು ಅನ್ನೋದು ಇನ್ನಷ್ಟೇನೆ ವಿಚಾರಣೆಯಿಂದ ಬೆಳಕಿಗೆ ಬರ್ಬೇಕಾಗಿರೋದು. ನಾವು ಊಹಾಪೋಹಗಳನ್ನೇನು ಮಾಡೋದಿಲ್ಲ ಇಲ್ಲಿ. ಅದನ್ನ ತುಂಬಾ ದುರುದ್ದೇಶದಿಂದ, ಪರಸ್ಪರ ದ್ವೇಷದಿಂದ, ಚುನಾವಣೆ ಗೆಲ್ಬೇಕು ಅನ್ನುವಂತಹ ದೃಷ್ಟಿಯಿಂದ ಯಾರು ಇದನ್ನೆಲ್ಲ ಹಂಚಿದ್ರೋ ಗೊತ್ತಿಲ್ಲ. ತುಂಬಾ ವಿಕೃತವಾದಂತಹ ಸಂಗತಿ ಇದು ನಡೆದಿದ್ದು, ದುರಂತಮಯವಾಗಿರುವಂಥದ್ದು ನಮ್ಮ ಹಾಸನ ಜಿಲ್ಲೆಯ ಹೆಣ್ಮಕ್ಳ ಮೇಲೆ ನಡೆದಿದ್ದು. ಹೊಳೆನರಸೀಪುರದಲ್ಲೂ ಬೇರೆ ಬೇರೆ ಹೆಣ್ಮಕ್ಳದ್ದು ಮತ್ತೆ ಚನ್ನರಾಯಪಟ್ಟಣದಲ್ಲೂ ಬೇರೆ ಬೇರೆ ಹೆಣ್ಮಕ್ಳುಗಳದ್ದು ಈ ರೀತಿ ವಿಡಿಯೋಗಳು, ಫೋಟೋಗಳು ಬಹಿರಂಗ ಆಗಿರುವಂಥದ್ದು ನಮ್ಗೆ ಬಂದಿರುವಂತಹ ಮಾಹಿತಿ. ಅದರ ನಂತರದಲ್ಲಿ ಈ ಪ್ರಕರಣವನ್ನ ಇಟ್ಕೊಂಡು ಅದು ಕಂತು ಕಂತುಗಳಲ್ಲಿ ಎರಡು ಮೂರು ದಿನ ಬಿಡುಗಡೆ ಮಾಡಿದ್ರು. ಮತ್ತೆ ಈ ಪ್ರಕರಣವನ್ನ ಇಟ್ಕೊಂಡು ಎಲ್ಲಾ ಪಕ್ಷಗಳು, ಮೂರೂ ಪಕ್ಷಗಳು ಕೂಡ, ಕಾಂಗ್ರೆಸ್, ಜೆ ಡಿ ಎಸ್ ಮತ್ತು ಬಿಜೆಪಿ ಪಕ್ಷಗಳು ತಮ್ಮ ಚುನಾವಣಾ ಪ್ರಚಾರಕ್ಕಾಗಿ ಈ ಪ್ರಕರಣವನ್ನ ಬಳಸ್ಕೊಂಡಿದ್ದಿದೆಯಲ್ಲ, ಅತ್ಯಂತ ಹೀನಾಯವಾದಂತ ಸಂಗತಿ ಇವತ್ತಿನ ರಾಜಕೀಯ ರಾಜಕೀಯ ಕ್ಷೇತ್ರಕ್ಕೆ ಪ್ರವೇಶಿಸಿರುವುದು ಅಂತ ನಾನು ಅನ್ಕೊಳ್ತೀನಿ. ಯಾಕೆಂದ್ರೆ ನಮ್ಗೆಲ್ಲರಿಗೂ ಗೊತ್ತಿದೆ, ಯಾವುದೇ ಜಾತಿ ಇರ್ಬೋದು, ಧರ್ಮ ಇರ್ಬೋದು, ವರ್ಗ ಇರ್ಬೋದು, ಪಕ್ಷಗಳಲ್ಲಿರ್ಬೋದು, ಹೆಣ್ಮಕ್ಳು ಅನೇಕ ವಿಧಗಳಲ್ಲಿ ಇವತ್ತು ಬೇರೆ ಬೇರೆ ರೀತಿನಲ್ಲಿ ಒಂದ್ ಬಲಿಪಶುಗಳಾಗ್ತಾ ಇದ್ದಾರೆ ಅಂತ. ಒಂದು ಗುಲಾಮರಾಗಿ ನಡೆಸ್ಕೊಳ್ಳೋದಿರ್ಬೋದು, ಇನ್ನೊಂದು ಆ.
ಯಾವುದೋ ಕಾಮದ ಪ್ರಸಂಗಕ್ಕೆ ಬಳಕೆ ಆಗುವಂಥದ್ದು ಇರ್ಬೋದು, ಅಥವಾ ಮಾರಾಟದ ವಸ್ತುವಾಗಿ ಹೆಣ್ಮಕ್ಳು ಬಳಕೆ ಆಗುವಂಥದ್ದು ಇರ್ಬೋದು. ಇವತ್ತು ರಾಜಕೀಯ ಯಾವ ಹಂತಕ್ಕೆ ಬಂದು ನಿಂತಿದೆ ಅಂತಂದ್ರೆ, ಹೆಣ್ಣು ಮಕ್ಕಳುಗಳನ್ನ ಅವರನ್ನ ದಾಳವಾಗಿ ಬಳಸ್ಕೊಂಡು ತಮ್ಮ ರಾಜಕೀಯ ಬೇಳೆ ಬೆಳೆಸ್ಕೊಳ್ಳೋದಕ್ಕೆ ಈ ರೀತಿ ಬಳಸ್ತಾ ಇದಾರಲ್ಲ, ಇದನ್ನ ನಾವು ನಿಜವಾಗ್ಲೂ ಇವತ್ತು ಖಂಡಿಸ್ಬೇಕು ಅಂತ ನಾವೆಲ್ಲರೂ ಅನ್ಕೊಳ್ತೀವಿ. ಈ ಹಿನ್ನೆಲೆಯಲ್ಲಿ ಇದು ಇದು ನಿಮ್ಗೆಲ್ರಿಗೂ ಗೊತ್ತು, ಎಸ್ ಐ ಟಿ ಫಾರ್ಮೇಶನ್ ಆಯ್ತು ನಾಲ್ಕೈದು ದಿನಗಳ ನಂತರದಲ್ಲಿ. ಅಷ್ಟರಲ್ಲಿ ಸಂಸದ ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ತಪ್ಪಿಸ್ಕೊಂಡು ಹೋಗಿದ್ದಾರೆ ಎನ್ನುವಂತಹ ಮಾಹಿತಿಗಳು ಕೂಡ ಬಂತು. ಈಗಾಗಲೇ ಒಂದು ತಿಂಗಳಾಯ್ತು ಅವ್ರನ್ನ ಹುಡುಕುವಂತ ಪ್ರಯತ್ನಗಳು ಬೇರೆ ಬೇರೆ ರೀತಿನಲ್ಲಿ ನಡೀತಿದೆ. ಆದ್ರೆ ಇವತ್ತು ಕೂಡ ಅವ್ರನ್ನ ಕರ್ಕೊಂಡ್ ಬಂದು ಇಲ್ಲಿಗೆ ಆ ಶಿಕ್ಷೆಗೆ ಒಳ ಅಂದ್ರೆ ವಿಚಾರಣೆಗೆ ಒಳಪಡಿಸುವಂತದ್ದು ಇವತ್ತಿಗೆ ಕೂಡ ನಡೆದಿಲ್ದೇ ಇರೋದು ತುಂಬಾ ವಿಷಾದದಿಂದ ನಾವೆಲ್ಲರೂ ಕೂಡ ತುಂಬಾ ಇದನ್ನ ಆಕ್ರೋಶದಿಂದ ಯಾಕೆ ನಾವು ನಾವು ಹೇಳ್ಬೇಕು ಅಂತಂದ್ರೆ, ಇಷ್ಟೆಲ್ಲ ವಿಜ್ಞಾನ ತಂತ್ರಜ್ಞಾನ ಮುಂದುವರೆದಂತಹ ದೇಶದಲ್ಲಿ ಒಬ್ಬ ಆರೋಪಿಯನ್ನ, ಇಷ್ಟು ವಿಕೃತ ಕಾಮಿ ಆರೋಪಿಯನ್ನ ಒಬ್ಬನ್ನ ಕರ್ಕೊಂಡ್ ಬರಕ್ಕೆ ಸಾಧ್ಯ ಆಗಿಲ್ಲ ಅಂತಂದ್ರೆ ನಾವು ಇಡೀ ದೇಶನೇನೆ ನಮ್ಮ ಕೇಂದ್ರ ಸರ್ಕಾರದವರು ತಲೆ ತಗ್ಗಿಸ್ಬೇಕಾಗಿರುವಂತ ವಿಚಾರ ಇದು. ಯಾಕೆಂದ್ರೆ ಅವರು ಸರಿಯಾಗಿ ಪ್ರಯತ್ನವನ್ನ ಮಾಡಿದ್ರೆ ತಕ್ಷಣದಲ್ಲಿ, ಯಾಕೆಂದ್ರೆ ಶೋಕಾಸ್ ನೋಟಿಸ್ ನ ಈಗ ಕೊಟ್ಟಿದ್ದಾರೆ, ಪ್ರಕ್ರಿಯೆ ಆರಂಭ ಆಗಿದೆ ಆರಂಭ ಆಗಿದೆ ಅಂತ ಕೋರ್ಟ್ ಆದೇಶ ನೀಡಿದೆ.